ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ದಿನ Nifty, Bank Nifty, Fin Nifty, Sensex, mid cap Nifty ಮತ್ತು ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ಈಗ ವಾರದ ಪರ್ಸ್ಪೆಕ್ಟಿವ್ ಇಂದ ನೋಡಿದ್ರೆ ಮಾರ್ಕೆಟ್ ಅಂತೂ ಈ ವಾರ ಪಾಸಿಟಿವ್ ಆಗಿದ್ದು ನೆಕ್ಸ್ಟ್ ವೀಕ್ ಏನಾಗಬಹುದು ಅನ್ನುವ ಕ್ವೆಶನ್ ಮಾರ್ಕ್ ಇದೆ. ಓಕೆ, ಅದಕ್ಕೆ ವೀಕ್ಲಿ ಆಂಗಲ್ ಇಂದ ನೋಡ್ಕೋತಿದ್ದೀನಿ. ಓಕೆ, ಈ ಚಾರ್ಟ್ ನೋಡ್ಕೋಬಹುದು. ಎನಿವೇ, ಓಕೆ, ಅದಕ್ಕಿಂತ ಮುಂಚೆ ವಾರ ಮಾರ್ಕೆಟ್ ಸೆಲ್ಲಿಂಗ್ ಆಗ್ತಾ ಇತ್ತು. ಈ ವಾರ ಮಾರ್ಕೆಟ್ ಒಂದು ಪುಲ್ ಬ್ಯಾಕ್ ಮಾಡಿದೆ. Is it short covering ಅಥವಾ ಲಾಂಗ್ ಬಿಲ್ಡಪ್ ಆಗುತ್ತೆ ಅನ್ನೋ ಡಿಸ್ಕಷನ್ ಮಾಡೋಣ. So first of all first ನಾನು ಡೇ ಆಂಗಲ್ ಸ್ವಿಚ್ ಮಾಡ್ತೀನಿ. ಡೇ ಆಂಗಲ್ ಪ್ರಕಾರ ನೋಡಿದ್ರೆ ಮಾರ್ಕೆಟ್ ಬೌನ್ಸ್ ಆಗಿರುವ ಜಾಗನ ನಾನು ಇಂಪಾರ್ಟೆಂಟ್ ಲೆವೆಲ್ ಅನ್ನು ಸಪೋರ್ಟ್ ಡ್ರಾ ಮಾಡ್ಕೋತೀನಿ. ಅದು ಇಪ್ಪತ್ನಾಲ್ಕು ಸಾವಿರದ ಆರ್ನೂರ ಹತ್ರ ಇದೆ. That is right. Okay, so ಇದನ್ನ ಡ್ರಾ ಮಾಡಿದ್ರೆ very nice. Okay, major level break down ಏರಿಯಾಗಳನ್ನ ಕೂಡ ಮಾರ್ಕ್ ಮಾಡೋಣ ರೆಸಿಸ್ಟೆನ್ಸ್ ಅಂತ ಹೇಳಿ. ಸೊ ಯಾವ್ದಪ್ಪ ಅಂದ್ರೆ twenty five thousand is a next level major resistance ಅಂತ ಕಾಣ್ ಬರ್ತಾ ಇದೆ. ಸೊ ಅದನ್ನು ಕೂಡ ಮಾರ್ಕ್ ಮಾಡ್ಕೊಂಡಿದ್ವಿ in higher time frame. Okay, ಇದ್ರ ಜೊತೆಗೆ ಮೂವಿಂಗ್ ಎವರೇಜ್ ಗಳನ್ನ ಯೂಸ್ ಮಾಡೋಣ for better understanding. Okay, so ನೋಡ್ಕೋತಿದ್ರಿ ಇಲ್ಲಿ ಮಾರ್ಕೆಟ್ ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಕಾಯ್ತಾ ಇರೋದ ನಮಗೆ ಟ್ವೆಂಟಿ ಫೈವ್ ತೌಸಂಡ್ ಹತ್ರ ಹತ್ರ. ಅಂಡ್ ಅದ್ರ ಜೊತೆಗೆ ಇಲ್ಲಿ ಟೆಕ್ನಿಕಲ್ ಮೇಜರ್ ರೆಸಿಸ್ಟೆನ್ಸ್ ಕೂಡ ಇದೆ. ಮಾರ್ಕೆಟ್ ಇಲ್ಲಿ ಬ್ರೇಕ್ ಡೌನ್ ಆಗಿರೋ ಏರಿಯಾ ಕೂಡ ಇದೆ. ಈಗ market fifty day moving average ನ ಹೋಲ್ಡ್ ಮಾಡಿದ್ದು ಒಂದು market attraction level twenty day moving average ವರೆಗೂ ಹೋಗಬಹುದು ಅನ್ನೋ ಸಾಧ್ಯತೆ ಹೆವಿ ಇದೆ. Let see ಏನಾಗಬಹುದು ಅನ್ನೋದು in small time frame. So ಮೂವತ್ತು ನಿಮಿಷಕ್ಕೆ ಸ್ವಿಚ್ ಮಾಡ್ತೀನಿ. ಮೂವತ್ತು ನಿಮಿಷದ ಪ್ರಕಾರ ಪ್ಲಾನ್ ಆಫ್ ಆಕ್ಷನ್ ಶುರು. ಓಕೆ, ಸದ್ಯದ ಮಟ್ಟಿಗೆ ಮಾರ್ಕೆಟ್ ನಲ್ಲಿ ಇರುವ ಮೇಜರ್ ಲೆವೆಲ್ ಮತ್ತೆ ಡ್ರಾ ಮಾಡೋಣ. ಮೊನ್ನೆ ಮಾರ್ಕೆಟ್ ಈ ಜಾಗದಿಂದ ಬ್ರೇಕ್ಔಟ್ ಅಂತೂ ಆಗಿದೆ, ಅದು ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ಐವತ್ತು. ಓಕೆ, ನಾಳೆ ನಿಮಗೆ ಸೋಮವಾರ ದಿನ ಫ್ಲಾಟ್ ಆಗಿ ಓಪನ್ ಆಗಿದೆ. ಇಪ್ಪತ್ನಾಲ್ಕು ಸಾವಿರದ ಒಂಬತ್ನೂರು ಅಥವಾ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ಐವತ್ತರ ಹತ್ರ ಓಪನ್ ಆಗ್ಬಿಟ್ಟು ನಿಮಗೆ ಪ್ರೈಸ್ ಆಕ್ಷನ್ ಬೈಯಿಂಗ್ ತರ ಕೊಟ್ರೆ go for twenty five thousand is a target. This is a most easiest trade setup, number one. Okay, in case market ನಮಗೆ ಟ್ವೆಂಟಿ ಫೋರ್ ಏಟ್ ಫಿಫ್ಟಿ ಕೂಡ ಓಪನ್ ಆಗ್ಬಿಟ್ಟು ಫೇಲ್ ಆಗಿದೆ ಅಂದ್ರೆ ನಾವೇನ್ ಮಾಡೋಣ, ಟ್ರೆಂಡ್ ಲೈನ್ ಒಂದು ಡ್ರಾ ಮಾಡೋಣ. Look at in fifteen minutes chart. Okay, so ಆ ಟ್ರೆಂಡ್ ಲೈನ್ ನಾನು ಯೂಸ್ ಮಾಡ್ತೀನಿ ಈ ತರ. ಓಕೆ, ಇವಾಗ ಇನ್ ಕೇಸ್ ಬೈ ಮಿಸ್ಟೇಕು ನಿಮಗೆ ಟ್ವೆಂಟಿ ಫೋರ್ ಏಟ್ ಫಿಫ್ಟಿ ಕೆಳಗಡೆ ಬ್ರೇಕ್ ಡೌನ್ ಆಗಿದ್ದು ಕಂಡು ಲೋವರ್ ಹೈ ಕೂಡ ಕಂಡಿದ್ದೀರಿ ಅಂದ್ರೆ ತಿಳ್ಕೊಳ್ಳಿ sir, then that situation market twenty four seven five zero ಮೊದಲೆಯ important level ಹತ್ರ ಹತ್ರ ಬರಬಹುದು. ಅದನ್ನು ಫೇಲ್ ಆದ್ರೆ market continue down side. This is most easy. In case market flat ಆಗಿ ಓಪನ್ ಆದ್ರೆ ಈ ಕಡೆನ ಆ ಕಡೆ ಅಂತ ತಿಳ್ಕೊಳ್ಳಿಕ್ಕೆ. That's number one point. ಎರಡನೇದು, market in case gap up ಆಯ್ತು, ಡೈರೆಕ್ಟ್ ಆಗಿ ಇಪ್ಪತ್ತೈದು ಸಾವಿರ ಹತ್ರ ಓಪನ್ ಆಗಿದೆ. So obviously market historically price action ಪ್ರಕಾರ ಇಲ್ಲಿ ಒಂದು ರಿಜೆಕ್ಷನ್ ಅಥವಾ ಬ್ರೇಕ್ ಡೌನ್ ಆಗಿದೆ ಅಂದ್ರೆ ಪ್ರೈಸ್ ಆಕ್ಷನ್ ಹಿಸ್ಟ್ರಿ ಪ್ರಕಾರ ಮತ್ತೆ ಸೆಲ್ಲಿಂಗ್ ಅಟೆಂಪ್ಟೇ ಆಗುತ್ತೆ ಡೈರೆಕ್ಟ್ ಆಗಿ ಓಪನ್ ಆದ್ರೆ.
ಓಕೆ, ಇದು ಎರಡನೇ ತರ ಥಿಂಕಿಂಗ್ ಆಗಿದೆ. ಇಲ್ಲ ಸರ್, ಗ್ಯಾಪ್ ಅಪ್ ಆದ್ಮೇಲೆ ಹೌದು ಮೇಲ್ಗಡೆ ಹೋಲ್ಡ್ ಮಾಡ್ತಾನೆ ಅಂತ ನೀವು ಅನ್ಕೊಂಡ್ರಿ. ಲೈಕ್ ಎಕ್ಸಾಂಪಲ್ ಇಪ್ಪತ್ತೈದು ಸಾವಿರ ಮೇಲ್ಗಡೆ ಹೋಗುತ್ತೆ ಅಂತ ಅನ್ಕೊಂಡು, ಓಕೆ, ಗ್ರೀನ್ ಕ್ಯಾಂಡಲ್ ಆಗಿರುತ್ತೆ, ನೀವೆಲ್ಲ ಏನ್ ಮಾಡ್ತೀರಿ, ಬೈ ಮಾಡ್ತೀರಿ. ಲೋವರ್ ಹೈಯರ್ ಲೋ ಅಂತೂ ಆಗಲ್ಲ ಮಾರ್ಕೆಟ್. ಸಡನ್ಲಿ ಈ ರೀತಿ ಆದ್ಮೇಲೆ ಒಂದ್ ಪಿನ್ನು ಮಾಡತ್ತೆ, ರಿವರ್ಸಲ್ ಬರ್ತಾ ಬರ್ತಾ ಬರುತ್ತೆ. ಇದಕ್ಕೆ ನಾವು ಟ್ರ್ಯಾಪ್ ಅಂತೀವಿ. ಇದು ಆಗುವ ಸಾಧ್ಯತೆ ಇದೆ ಗ್ಯಾಪ್ ಅಪ್ ಅಲ್ಲಿ. ಓಕೆ, ಸೊ ಇಲ್ಲ ಮಾರ್ಕೆಟ್ ಸರ್ ಹಂಗೂ ಇಲ್ಲ, ಮಾರ್ಕೆಟ್ ದೊಡ್ಡ ಒಳ್ಳೆ ನ್ಯೂಸ್ ಏನೋ ಇದೆ, ಸೊ ಅದಕ್ಕೋಸ್ಕರ ಹೈಯರ್ ಲೋನೇ ಆಗಿದೆ ಅಂದ್ರೆ ಟ್ರೈ ಮಾಡಿ, market can go ನಾವು. So this is a best trade setup. Okay, ಇಲ್ಲ ಇಲ್ಲಿಂದ ರಿಜೆಕ್ಷನ್ ಎಕ್ಸ್ಪೆಕ್ಟೇಷನ್ ಮಾಡ್ಕೋತೀರಿ ಇಪ್ಪತ್ತೈದು ಸಾವಿರ ಹತ್ರ, even case market gap up ಆದ್ರೆ. ವೆರಾಸ್ ಈಸಿ ಅಂತ ಅಂದ್ರೆ ಈ ಜಾಗದಲ್ಲಿ ನಿಮ್ಗೆ ಪ್ಯಾಟರ್ನ್ ಆಫ್ ಬೈಯಿಂಗ್ ಕೊಟ್ರೆ ಈಸಿ ಇದೆ. ಇಲ್ಲ ಸರ್ ಗ್ಯಾಪ್ ಡೌನ್ ಆಗತ್ತೆ, ಹೌದಾ, ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ಐವತ್ತು ಅಥವಾ ಈ ಟ್ರೆಂಡ್ ಲೈನ್ ಕೆಳಗಡೆನೆ ಗ್ಯಾಪ್ ಡೌನ್ ಓಪನ್ ಆಗ್ಬಿಟ್ಟು ಮಾರ್ಕೆಟ್ ಲೋವರ್ ಆದರೆ, ಇಲ್ಲ ಅಂದ್ರೆ ಮಾರ್ಕೆಟ್ ಯೂಶುವಲಿ ಏನಾಗತ್ತಪ್ಪ ಅಂದ್ರೆ ಗ್ಯಾಪ್ ಡೌನ್ ಆದ ತಕ್ಷಣ ಕಂಟಿನ್ಯೂ ಹೋಲ್ಡ್ ಮಾಡ್ತಾ ಉಲ್ಟಾ ಮೇಲ್ಗಡೆ ಕರ್ಕೊಂಡು ಹೋಗುತ್ತೆ. ಮೋಸ್ಟ್ ಟೈಮ್ ನಾವು ಇದನ್ನೂ ಅನುಭವಿಸಿದ್ವಿ, ರೈಟ್? ಸೊ ಕ್ಲಿಯರ್ ಆಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಯಾವ ರೀತಿ ಥಿಂಕ್ ಮಾಡ್ತೀರಿ ಅನ್ನೋದು ಇಂಪಾರ್ಟೆಂಟ್ ಇದೆ. ವ್ಯಾಲ್ಯೂ ಝೋನ್ ಮಾರ್ಕ್ ಮಾಡ್ಕೊಳ್ಳಿ, twenty five thousand, twenty four eight fifty ಬಿಟ್ರೆ ಕೆಳಗಡೆ ಟ್ವೆಂಟಿ ಫೋರ್ ಸೆವೆನ್ ಫಿಫ್ಟಿ, ಅದನ್ನ ಬಿಟ್ರೆ ಮಾತ್ರ ಕೆಳಗಡೆ twenty four six hundred. Okay, in case ಇಲ್ಲ ಸರ್ ಟ್ವೆಂಟಿ ಫೈವ್ ತೌಸಂಡ್ ದಾಟಿದ್ರೆ ಆ ಲೆವೆಲ್ ಯಾವ್ದು ರೆಸಿಸ್ಟೆನ್ಸ್ ಇದೆಯಾ ನಿಮ್ ಕಣ್ ಮುಂದೆ ಇದೆ. Let me put in horizontal line, that is twenty five one hundred and fifty ಹತ್ರ ಹತ್ರ ಇದೆ. ಸೊ let see, market ಈ ಜಾಗಗಳನ್ನ ಹೇಳಿದ್ದೀನಲ್ಲ, ರೇಂಜ್ ಒಳಗೆ ಇರುತ್ತಪ್ಪ ಅಂದ್ರೆ ಸ್ಟ್ರಾಂಗಲ್ಗಳನ್ನ ಮಾಡ್ಕೊಳ್ಳಿ, ಈಸಿಲಿ ದುಡ್ಡು ಆಗತ್ತೆ. So make money easy. Okay, option chain round up ಮಾಡ್ಕೊಳ್ಳಿ, ಏನ್ ನಡೀತಾ ಇದೆ ನೋಡೋಣ. ಓಕೆ, ಇಂಪಾರ್ಟೆಂಟ್ ಪಾರ್ಟ್ ಏನಪ್ಪಾ ಅಂದ್ರೆ ಮಂಗಳವಾರ ಎಕ್ಸ್ಪೈರ್ ಇರೋದ್ರಿಂದ ಆಪ್ಷನ್ ಬಯರ್ಸ್ ಏನಾದ್ರೂ ನೀವು ಸೋಮವಾರ ಬೈ ಮಾಡ್ತೀರಾ ಅಂತ ಥಿಂಕ್ ಮಾಡಿದ್ರೆ go for next week options, that is fourteenth October options try ಮಾಡಿ. ಕ್ವಾಲಿಟಿ ಇರುತ್ತೆ, ಅದ್ರೊಳಗೂ delta point six to point eight ಇರುವ ಆಪ್ಷನ್ಸ್ ಗಳನ್ನ ಬೈ ಮಾಡಿದ್ರೆ ನೀವು ಬೆಸ್ಟ್ ಆಗಿ ಪೊಸಿಷನ್ ಮಾಡ್ತೀರಿ ಐದರ ಡೈರೆಕ್ಷನ್. ಓಕೆ, ಎನಿವೇ ನೋಡ್ಕೋತಿದ್ರಿ, ಶುಕ್ರವಾರ ವಿಕ್ಸ್ ಅಥವಾ I V down ಆಗಿರೋದ್ರಿಂದ most of the side out of the money, in the money ಆಪ್ಷನ್ಸ್ಗಳು ಏರೇ ಇಲ್ಲ ಅಥವಾ ನೆಗೆಟಿವ್ ಎಲ್ಲ ಇದೆ ಅಥವಾ ಏನೂ ಏರಿಲ್ಲ ತರ ಇದೆ. So I V down, premium down, I V rise, premium up. Okay, ಈ ರೀತಿ ತಿಳ್ಕೊಳ್ಳಿ. Okay, anyway major open interest ಎಲ್ಲಿದೆ? ಇಪ್ಪತ್ನಾಲ್ಕು ಸಾವಿರ ಎಂಟುನೂರ ಹತ್ರ ನೂರ ಐವತ್ನಾಲ್ಕು ಲಕ್ಷ ಅಂಡ್ ಇಪ್ಪತ್ತೈದು ಸಾವಿರ ಹತ್ರ ನೂರ ಮೂವತ್ಮೂರು ಲಕ್ಷ. ಸೊ ಮಾರ್ಕೆಟ್ ಈ ಝೋನ್ ನಡುವೆ ಇರುವ ಚಾನ್ಸಸ್ ಹೆವಿ ಇದೆ. ಓಕೆ, ಇಲ್ಲಿ ಸರ್ ಇಪ್ಪತ್ತೈದು ಸಾವಿರ ದಾಟತ್ತೆ ಆವಾಗ, ಸೊ ಆಬ್ವಿಯಸ್ಲಿ ಅವಾಗ ಏನ್ ಮಾಡ್ತೀರಿ, ಈ ಕಡೆ ಪುಟ್ಟಲ್ಲಿ ಇರುವ ಓಪನ್ ಇಂಟ್ರೆಸ್ಟ್ ರೈಸ್ ಆಗ್ತಾ ಇರಬೇಕು. ಆವಾಗ ಥಿಂಕ್ ಮಾಡ್ತೀರಿ market will go up side twenty five one hundred or twenty five two hundred levels. ಇಲ್ಲ market twenty four eight hundred ಕೆಳಗಡೆ ಇನ್ ಕೇಸ್ ಏನಾದ್ರೂ ಬ್ರೇಕ್ ಡೌನ್ ಆಗಿದ್ದು ಕಾಣ್ತಾ ಇದೆ. ಎನಿವೇ ನಾವು ಟ್ವೆಂಟಿ ಫೋರ್ ಏಟ್ ಫಿಫ್ಟಿ ಕೆಳಗಡೆ ಹೋದ್ರೆ ಹೋಗ್ತಾ ಅಂತ ಇದೀವಿ, ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಕೆಳಗಡೆ ಹೋಗ್ತಾ ಇದ್ದು ಟ್ವೆಂಟಿ ಫೋರ್ ಸೆವೆನ್ ಹಂಡ್ರೆಡ್ ನೀವು ಅಬ್ಸರ್ವೇಷನ್ ಮಾಡಬಹುದು. ಆವಾಗ ನೂರ ಇಪ್ಪತ್ತೆರಡು ಲಕ್ಷ ಅಲ್ಲಿದೆ. ಸೊ ಓಪನ್ ಇಂಟ್ರೆಸ್ಟ್ ಅನಾಲಿಸಿಸ್ ಅಂತ ನೀಟ್ ಆಗಿದೆ, ಎಲ್ಲೆಲ್ಲಿ ಮಾರ್ಕೆಟ್ ನಲ್ಲಿ ವ್ಯಾಲ್ಯೂ ಪ್ಲೇ ನಡೀತಾ ಇದೆ ಅಂತೇಳಿ. So let's go to Sensex. Sensex ಅಲ್ಲಿ ಏನಾಗಿ ಆಗ್ತಾ ಇದೆ ಅಂತ ತಿಳ್ಕೊಳ್ಳಿಕ್ ಟ್ರೈ ಮಾಡೋಣ. Let's go.
So same to same Nifty ತರ ಕಾಪಿ ಕ್ಯಾಟ್ ಇರುತ್ತೆ. Just I'll put in one hour to understand better levels here. So ಈಗ ಮೇಜರ್ ಲೆವೆಲ್ ಅನ್ನಗೆ ಕಾಣ್ತಾ ಇರುವ ಜಾಗನೇ ಎಂಬತ್ತೊಂದು ಸಾವಿರದ ಈ ಲೆವೆಲ್ ನಿಂತಿರುವ ಜಾಗ. ಓಕೆ, ಎಂಬತ್ತೊಂದು ಸಾವಿರ ಇನ್ನೂರು ರೆಸಿಸ್ಟೆನ್ಸ್ ಇದೆ and major level upside resistance is around eighty one eight hundred. Okay, and ಕೆಳಗಡೆ ಮೇಜರ್ ಲೆವೆಲ್ ಸಪೋರ್ಟ್ ಎಲ್ಲಿದೆ? Okay, that's around yeah this is eighty thousand ಅಥವಾ ಏಯ್ಟಿ ಒನ್ ತೌಸಂಡ್ ಹತ್ರ ಹತ್ರ ಇದೆ. ಓಕೆ, ಸೊ ಟ್ರೇಡಿಂಗ್ ಯಾವಾಗ ಈಸಿ ಆಗುತ್ತೆ ನಡ್ಕೊಳ್ಳಿ. Market within zone eighty one two hundred ಅಥವಾ ಏಯ್ಟಿ ಒನ್ ತೌಸಂಡ್ ಒಳಗಡೆ ಅಥವಾ ಇಲ್ಲೇ ಎಲ್ಲೋ ಟ್ರೇಡ್ ಆಗ್ತಾ ಇದ್ರೆ no sir, time pass. Above this one easy eighty one eight hundred ಅಥವಾ below eighty thousand eight hundred is most easiest trade ಅಂತೂ ಕಾಣ್ತಾ ಇದೆ ಕಣ್ಣಿಗೆನೆ. ಓಕೆ, ಸೊ ಅದ್ರ ಜೊತೆಗೆ gap up gap down angle ಗಳನ್ನ ಅಬ್ಸರ್ವ್ ಮಾಡ್ಕೊಳ್ಳಿ. In case gap up huge ಆಯ್ತಪ್ಪ, eighty one four hundred market ಇಲ್ಲಿ ಟೆಸ್ಟ್ ಮಾಡ್ತಾನ, ಅಥವಾ ಗ್ಯಾಪ್ ಡೌನ್ ಆಯ್ತು, ಲೈಕ್ ಇಲ್ಲಿ ಎಲ್ಲ ಓಪನ್ ಆಗಿದೆ ಏಯ್ಟಿ ಒನ್ ತೌಸಂಡ್ ಹತ್ರ ಹತ್ರ ಅಥವಾ ಏಯ್ಟಿ ತೌಸಂಡ್ ಏಟ್ ಹಂಡ್ರೆಡ್ ಹತ್ರ ಹತ್ರ, ಮಾರ್ಕೆಟ್ ಅಗೇನ್ ಇದನ್ನ ಹೋಲ್ಡ್ ಮಾಡಿ ರೇಂಜ್ ಬೀಳ್ಬೋದು ಅಥವಾ ಕಂಟಿನ್ಯೂಷನ್ ಕೂಡ ಕೊಡ್ಬೋದು. ಫೇಲ್ ಯಾವಾಗ ಆಗತ್ತೆ? Okay, logical trend line draw ಮಾಡಿ ಇಟ್ಕೊಳ್ಳಿ, ಹೌದಾ? ಆವಾಗ ಏಯ್ಟಿ ತೌಸಂಡ್ ಏಟ್ ಹಂಡ್ರೆಡ್ ಕೆಳಗಡೆ ಬ್ರೇಕ್ ಡೌನ್ ಕಂಡಿದ್ಯಾ, ಹೌದಾ? ಆವಾಗ ಹೋಗುತ್ತೆ ಕೆಳಗಡೆ ಅಂತ ತಿಳ್ಕೊತೀರಿ. ಸೊ ವೆರಾಸ್ ಮಾರ್ಕೆಟ್ ಈಗ ಟರ್ನಿಂಗ್ ಆಂಗಲ್ ಇಂದ ನೋಡಿದ್ರೆ yes, it is going to go upside ಅನ್ನುವ ಚಾನ್ಸಸ್ ಕಾಣ್ತಾ ಇದೆ. ನೋಡುವ ಏನೇನಾಗತ್ತ ಅಂತೇಳಿ. Let's go to bank here. Bank ಅಲ್ಲಿ ನೋಡ್ಕೊಳ್ತೀರಿ, ಒಂದು ರ್ಯಾಲಿ ಸಖತ್ತಾಗಿ ಕೊಟ್ಟಿದ್ದ, ಅದಕ್ಕೋಸ್ಕರ ನಿಫ್ಟಿ ಇಷ್ಟೊಂದು ಸೆಟದು ನಿಂತ್ಕೊಂಡಿದೆ. ಸೊ ಮೇಜರ್ ಲೆವೆಲ್ ಗಳನ್ನ ಡ್ರಾ ಮಾಡೋಣ. ಮೇಜರ್ ರೆಸಿಸ್ಟೆನ್ಸ್ ಎಲ್ಲಿದೆ, ಸಪೋರ್ಟ್ ಎಲ್ಲಿದೆ? So major level number one fifty five thousand. Major level number two using the trend line here ನೋಡ್ಕೊಳ್ತೀರಿ, ಒಂದು ಎರಡು ಮೂರು ಕಾಣ್ತಾ ಇದೆ, ಈಸಿ ಎಲ್ರಿಗೂ. ಸೊ ಈಗ ನಮಗೆ ಈಸಿಲಿ ಇನ್ನೂ ಒಂದ್ ತರ ಕಾಣ್ತಾ ಇದೆ ಮಾರ್ಕೆಟ್ ನೋಡ್ಕೊಳ್ತೀರಿ. ಇಲ್ಲೊಂದು ಶೋಲ್ಡರ್ ಇದೆ, ಇಲ್ಲೊಂದು ಹೆಡ್ ಇದೆ, ಹೌದಾ? ಇಲ್ಲಿ ಒಂದು ಕೂಡ ಶೋಲ್ಡರ್ ಆಗಿದೆ. So head and shoulder pattern ಪ್ರಕಾರ ಮಾರ್ಕೆಟ್ ಬ್ರೇಕ್ಔಟ್ ಆದ್ರೆ, ಹೌದಾ? ಸೊ ಬ್ರೇಕ್ಔಟ್ ಆದ್ರೆ ನೀವೇನ್ ಮಾಡ್ತೀರಿ, ಪ್ರೈಸ್ ರೇಂಜ್ ನ ಅಳತೆ ಮಾಡ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ sir? Around four percent. So ಇದನ್ನ ಮಾರ್ಕೆಟ್ ಬ್ರೇಕ್ಔಟ್ ಆದ್ರೆ ಇಷ್ಟಂತೂ ಎಕ್ಸ್ಪೆಕ್ಟೇಷನ್ ಮಾಡೋ ಚಾನ್ಸ್ ಇದೆ. ಐವತ್ತೆಂಟು ಸಾವಿರ ಬರ್ಬೋದಾ BANK Nifty? Is it going to be all time high? Question mark ಇದೆ ಈ ಸದ್ಯದ ಮಟ್ಟಿಗೆ ಪ್ರೈಸ್ ಆಕ್ಷನ್ ಪ್ರಕಾರ. Okay, done, very nice understanding ಅಂತೂ ಆಗಿದೆ. ಈಗ in case market opening angle ಇಂದ ಥಿಂಕ್ ಮಾಡೋಣ. Switch to one hour. Okay, one hour angle ಬರ್ತೀನಿ. ಓಕೆ, ಒನ್ ಅವರ್ ಆಂಗಲ್ ಇಂದ ಬಂದ್ರು ಕೂಡ ಈಗಲೂ ಕೂಡ ಒಂದು ಲೈಕ್ ಪ್ರೈಸ್ ಆಕ್ಷನ್ ಪ್ಯಾಟರ್ನ್ಸ್ ಗಳಿವೆ. ಮೇಜರ್ ಲೆವೆಲ್ ಡ್ರಾ ಮಾಡೋಣ. Number one, that is here, that is fifty five thousand six hundred ಹತ್ರ. ಇದನ್ನ ನನ್ನ ಮೇಲ್ಗಡೆ ಇಂಪಾರ್ಟೆಂಟ್ ಲೆವೆಲ್ ಕೂಡ ಇದೆ, ಅದನ್ನ ಮಾರ್ಕ್ ಮಾಡಿಟ್ಕೊಳ್ತೀರಿ. That is fifty six thousand ಹತ್ರ ಹತ್ರ. ಓಕೆ, ನಾಳೆ ನಿಮಗೆ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಫಿಫ್ಟಿ ಫೈವ್ ಸಿಕ್ಸ್ ಹಂಡ್ರೆಡ್ ಮೇಲ್ಗಡೆ ಹೋದ್ರೆ ಈಸಿ ಇದೆ and market trend line breakout ಆಗಿರುತ್ತೆ ಅಂಡ್ ಅರ್ಲಿಯರ್ ಲೆವೆಲ್ ಕೂಡ ಬ್ರೇಕ್ಔಟ್ ಆಗಿರುತ್ತೆ. This is a most easiest trade setup number one.
ಇಲ್ಲ ಮಾರ್ಕೆಟ್ ನಮಗೆ ಇನ್ ಕೇಸ್ ಏನಾದ್ರೂ ಈ ಎರಡು ಝೋನ್ ಒಳಗಡೆ ಏನಾದ್ರು ಸೆಲ್ಲಿಂಗ್ ಪ್ಯಾಟರ್ನ್ ಗಳನ್ನ ಕ್ರಿಯೇಟ್ ಮಾಡ್ಕೊಂಡಿದ್ರೆ, I repeat here, selling pattern ಏನಾದ್ರು ಕ್ಲಿಯರ್ ಮಾಡ್ಕೊಂಡಿದ್ರೆ ನೀವೇನ್ ಮಾಡ್ತೀರಿ? ಮೇಲ್ಗಡೆ ಎಸ್ ಎಲ್ ಇಟ್ಕೊಳ್ತೀರಿ, ಕೆಳಗಡೆ ಟ್ರೇಡ್ ಗಳನ್ನ ಮಾಡ್ಲಿಕ್ಕೆ ಶುರು ಮಾಡ್ತೀರಿ. That is fifty five thousand trade setup. This is most easiest flat ಅಲ್ಲಿ ಓಪನ್ ಆದ್ರೆ. ಇಲ್ಲ ಮಾರ್ಕೆಟ್ ಇನ್ ಕೇಸ್ ಏನಾದ್ರು, I repeat here, market in case ಏನಾದ್ರು ಗ್ಯಾಪ್ ಡೌನ್ ಓಪನ್ ಆಗಿದೆ ಐವತ್ತೈದು ಸಾವಿರ ಇನ್ನೂರು. ಸೊ ನೋಡ್ಕೊಳ್ತೀರಿ, ಐದರ್ ಇಲ್ಲಿಂದ ಸಪೋರ್ಟ್ ಇದೆ, ಇಲ್ಲಿಂದ ಮೇಜರ್ ರಿಜೆಕ್ಷನ್ ಇದೆ. ಬೌಂಡ್ರಿ ವರ್ಕ್ ಮಾಡ್ಲಿಕ್ಕೆ ಮಾರ್ಕೆಟ್ ಇಲ್ಲಾದ್ರೂ ಬರ್ಲಿ ಅಥವಾ ಇಲ್ಲಾದ್ರೂ ಬರ್ಲಿ ಟ್ರೇಡ್ ತಗೊಳ್ಳಿ. ಇಲ್ಲ ಅಂದ್ರೆ ಮಧ್ಯದಲ್ಲಿ ಟ್ರೇಡ್ ತಗೊಂಡ್ರೆ ಸ್ವಲ್ಪ ರಿಸ್ಕ್ ಜಾಸ್ತಿ ಇರುತ್ತೆ. ಓಕೆ, ಗ್ಯಾಪ್ ಅಪ್ ಡೈರೆಕ್ಟ್ ಆಗಿದೆ ಫಿಫ್ಟಿ ಫೈವ್ ಏಟ್ ಹಂಡ್ರೆಡ್ ಹತ್ರ ಆದ್ರೆ ಆಬ್ವಿಯಸ್ಲಿ ಥಿಂಕ್ ಮಾಡಿ ಹೈಯರ್ ಲೋ ಆಗಿ ಹೋಗ್ತಾ ಇದ್ರೆ ಫಿಫ್ಟಿ ಸಿಕ್ಸ್ ತೌಸಂಡ್, ಅಥವಾ ಇಲ್ಲಿ ಬಂದು ಟೆಸ್ಟ್ ಆಗಿ ಮೇಲ್ಗಡೆ ಹೋಗ್ತಾ ಇದ್ರೆ you can try for here with buying pattern for fifty six thousand. Failure ಆದ್ರೆ down side. Okay, gap up down ಎಲ್ಲ ಡಿಸ್ಕಷನ್ ಆಗಿದೆ. Let's go to the Fin Nifty here. ಇಪ್ಪತ್ತಾರು ಸಾವಿರ ನಾನ್ನೂರ ಇಪ್ಪತ್ತಾರಿಗಿದೆ. ಸೊ ಇದನ್ನ ನಾನು ಮೇಜರ್ ಲೆವೆಲ್ ಡ್ರಾ ಮಾಡ್ತೀನಿ, ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ. ಅಂಡ್ ಮೇಜರ್ ಲೆವೆಲ್ ನಿಮ್ ಮುಂದೆ ಡ್ರಾ ಮಾಡಿದ್ರೆ ನಿಮಗೂ ಈಸಿ ಆಗುತ್ತೆ ಅರ್ಥ ಮಾಡ್ಕೊಳ್ಳಿಕ್ಕೆ. So let's switch to day angle here. So ಒಂದು ದಿನದ ಪ್ರಕಾರ ಮಾರ್ಕೆಟ್ ನಲ್ಲಿ ಇಲ್ಲಿ ಕೂಡ ಮೇಜರ್ ಲೆವೆಲ್ ಸಪೋರ್ಟ್ ಅಂತ ಅನ್ಸಿದ್ದು ಅಥವಾ ಇರೋದು ಇಪ್ಪತ್ತಾರು ಸಾವಿರದ ನೂರ ಹತ್ರ ಇದೆ. ಅಂಡ್ ಮೇಜರ್ ಟ್ರೆಂಡ್ ಲೈನ್ ಕೂಡ ಡ್ರಾ ಮಾಡ್ಕೋತೀನಿ, that is here. So ಇದು ಕ್ಲಿನಿಕಲಿ ಒಂದು ಲೆವೆಲ್ ಇದೆ ಅಂಡ್ ಮೇಜರ್ ಇನ್ನೊಂದು ಲೆವೆಲ್ ಇದೆ, that is here. Okay, ಇಪ್ಪತ್ತಾರು ಸಾವಿರದ ಒಂದು ಆರ್ನೂರ ಹತ್ರ ಹತ್ರ ಬರುತ್ತೆ. ಎಕ್ಸಾಕ್ಟ್ಲಿ ತಗೊಳ್ಬೇಕಂದ್ರೆ yes, it's going to be twenty six five hundred. And ಇಲ್ಲಿ ಎರಡು ಅವಕಾಶ ಇದೆ. ಮಾರ್ಕೆಟ್ ಇಪ್ಪತ್ತಾರು ಸಾವಿರ ಐದ್ನೂರು ಮೇಲ್ಗಡೆ ಹೋದ್ರೆ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆಗುತ್ತೆ, ಹಾರಿಜೆಂಟಲ್ ಲೈನ್ ರೆಸಿಸ್ಟೆನ್ಸ್ ಬ್ರೇಕ್ಔಟ್ ಆಗುತ್ತೆ. Market can even expect here twenty six eight hundred or twenty seven thousand and above levels here. So ಇಲ್ಲಿಯೂ ಕೂಡ ಒಂದು ಚಾನ್ಸ್ ಇದೆ ಮೇಲ್ಗಡೆ ಹೋಗ್ಲಿಕ್ಕೆ, ಅಬ್ಸರ್ವ್ ಮಾಡೋಣ. ಅಂಡ್ ಇಲ್ಲಿ ಮಂತ್ಲಿ ಎಕ್ಸ್ಪೈರಿ ಇರೋದ್ರಿಂದ ಆಪ್ಷನ್ ಬಾಯಿಂಗ್ ಕಡೆ ಥಿಂಕ್ ಮಾಡ್ಬೇಕಾಗತ್ತೆ. That's why ನಾವು compulsory, I repeat here, compulsory breakout ಆಗೋ ಕಾರಣ ಇಲ್ಲಿ ಫ್ಲಾಟ್ ಆಗಿ ಓಪನ್ ಆಗಿದೆ. ರೇಂಜ್ ಟ್ರೇಡಿಂಗ್ ಮಾಡ್ತೀನಿ ಅಂದ್ರೆ ಯೂಶಲಿ ಅಷ್ಟೊಂದು ದುಡ್ಡಂತೂ ಡೆಫಿನೆಟ್ಲಿ ಸಾಧ್ಯತೆ ಕಮ್ಮಿ ಇರುತ್ತೆ ಬೌಂಡ್ರಿ ವರ್ಕೌಟ್ ಮಾಡ್ಲಿಕ್ಕೆ. ದೋ ನಿಮಗೆ ನಿಮ್ ಕಣ್ಣಿಗೆ ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಕೂಡ ಕಾಣ್ತಾ ಇದ್ದು ನಿಮಗೆ ಬೇಕಾಗಿರೋ ಬ್ರೇಕ್ಔಟ್ ಇಲ್ಲಿದೆ ಅಂದ್ರೇನೆ ಚೆನ್ನಾಗಿರುತ್ತೆ. ಇಲ್ಲ ಶೋಲ್ಡರ್ ಫೇಲ್ ಆದ್ರೆ ಇಪ್ಪತ್ತಾರು ಸಾವಿರ ಮುನ್ನೂರು ಕೆಳಗಡೆ ಹೋದ್ರೆ ಇಪ್ಪತ್ತಾರು ಸಾವಿರ ನೂರಂತೂ ಇದ್ದ ಇದೆ. Okay, let's go to the mid cap Nifty. ಹನ್ನೆರಡು ಸಾವಿರದ ಎಂಟುನೂರು ಮೇಜರ್ ಲೆವೆಲ್ ಡ್ರಾ ಮಾಡೋಣ. And let's put it a day angle. Day angle ಪ್ರಕಾರ ಮಾರ್ಕೆಟ್ ಹನ್ನೆರಡು ಸಾವಿರದ ಎಂಟುನೂರು. ಓಕೆ, ಮೇಜರ್ ಲೆವೆಲ್ ಅದು ಕೂಡ ಡ್ರಾ ಮಾಡೋಣ, that is here. Okay, and in case market ಮೇಲೆಗಡೆ ಹೋಗುತ್ತೆ ಅಂದ್ರೂ ಕೂಡ ನಾವು ಮೇಜರ್ ಅರ್ಲಿಯರ್ ರೆಸಿಸ್ಟೆನ್ಸ್ಗಳು ಎಲ್ಲಿದೆ ಹದಿಮೂರು ಸಾವಿರ ಮುನ್ನೂರು. ಓಕೆ, ಅಂಡ್ ಕೆಳಗಡೆ ಮೇಜರ್ ಲೆವೆಲ್ ಸಪೋರ್ಟ್ ಅದು ಹನ್ನೆರಡು ಸಾವಿರ ಐನೂರ ಹತ್ರ ಇದೆ. ಇಷ್ಟೆಲ್ಲ ಲೆವೆಲ್ ಡ್ರಾ ಮಾಡಿದಿರಿ, ಚೆನ್ನಾಗಿದೆ. ಒನ್ ಅವರ್ ಸ್ವಿಚ್ ಮಾಡಿ.
ಓಕೆ, ಅವರ್ಲಿ ಆಂಗಲ್ ಇಂದ ಮಾರ್ಕೆಟ್ ನೋಡ್ಕೊಳ್ತಾ ಇದ್ರೆ ಏನೋ ಗೊತ್ತಾಗುತ್ತೆ, ಅಬ್ಸರ್ವೇಷನ್ ಮಾಡ್ಕೊಳ್ತೀರಿ. ಹನ್ನೆರಡು ಸಾವಿರದ ಎಂಟುನೂರು ಮೇಲ್ಗಡೆ ಹೋದ್ರೆ ಅರ್ಲಿಯರ್ ಲೆವೆಲ್ ಆಫ್ ರಿಜೆಕ್ಷನ್ ಇದ್ದಿದ್ದು ಸಪೋರ್ಟ್ ಆಗಿ ವರ್ಕೌಟ್ ಆದ್ರೆ ಚೆನ್ನಾಗಿರುತ್ತೆ. ಹದಿಮೂರು ಸಾವಿರ ನಿಮ್ ಅಲ್ಟಿಮೇಟ್ ಟಾರ್ಗೆಟ್ ಆಗುತ್ತೆ. ಇಲ್ಲ ಮಾರ್ಕೆಟ್ ಇದೇ ಜಾಗದಲ್ಲಿ ಹನ್ನೆರಡು ಸಾವಿರದ ಎಂಟುನೂರ ಹತ್ರ ನಿಮ್ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೊಂಡ್ರೆ down side target twelve thousand seven hundred to twelve thousand five hundred ಅಂತ ಥಿಂಕ್ ಮಾಡಬಹುದು. ಈಸಿ ಥಿಂಕಿಂಗ್ ಇದೆ. ಇಲ್ಲ ಗ್ಯಾಪ್ ಅಪ್ ಆಂಗಲ್ ಇಂದ ಕೂಡ ಹೋದ್ರು, ಗ್ಯಾಪ್ ಡೌನ್ ಆಂಗಲ್ ಇಂದ ಹೋದ್ರೆ ಥಿಂಕ್ ಮಾಡಿ ವ್ಯಾಲ್ಯೂ ಝೋನ್ಸ್ ಹತ್ರನೇ ಟ್ರೇಡ್ ತಗೊಳ್ತೀನಿ ಅಂತ. ಇದು ಬ್ರೇಕ್ಔಟ್ ಇದೆ ಹನ್ನೆರಡು ಸಾವಿರದ ಆರ್ನೂರ ಐವತ್ತು. ಇನ್ ಕೇಸ್ ಇಲ್ಲಿ ಸಪೋರ್ಟ್ ತಗೋಬಹುದು, ಇಲ್ಲ ಇದನ್ನ ಫೇಲ್ ಮಾಡೋದು ಹನ್ನೆರಡು ಸಾವಿರದ ಐದ್ನೂರು ಹೋಗ್ಬೋದು. ಈ ರೀತಿ ಲಾಜಿಕಲ್ ಥಿಂಕ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. ಓಕೆ, ಇಷ್ಟೆಲ್ಲ ಡಿಸ್ಕಷನ್ ಮಾಡಿದೀವಿ. ಇಂಪಾರ್ಟೆಂಟ್ ಯಾವ್ದಾದ್ರು ಸ್ಟಾಕ್ಸ್ಗಳು ಇವೆಯಾ? ಸೊ ಒಂದ್ ಕೆಲಸ ಮಾಡಿ, let's discuss ನಾವು. ಸೊ ನಾವು ಡಿಸ್ಕಷನ್ ಮಾಡ್ತಿರೋ first stock H D F C bank ನೋಡ್ಕೋತಿದ್ರಿ. Major level support ಅಲ್ಲಿ ಬೌನ್ಸ್ ಆಗ್ತಾ ಇದೆ. ಮೊನ್ನೆ ಕೂಡ ನಿಮ್ಗೆ ಇಲ್ಲಿ ಗ್ಯಾಪ್ ಡೌನ್ ಓಪನ್ ಆಗಿ ಓಪನ್ ಕೊಟ್ಟು ಲೋ ಆಗಿ ಡೈರೆಕ್ಟ್ ಆಗಿ ಪಾಸಿಟಿವ್ ಆಗಿ ಹೋಗಿದ್ದು. ಸೊ ಅನಿಸ್ತಾ ಇದೆ ಮಾರ್ಕೆಟ್ ಈ ಜಾಗನ ಸಪೋರ್ಟ್ ಅಂತೂ ಬಿಲ್ಡಪ್ ಮಾಡ್ಕೊಂಡಿದೆ around nine fifty level. Okay, ಈಗ ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಕಂಟಿನ್ಯೂಷನ್ ಆಗತ್ತೆ ಅಂದ್ರೆ ಆಸ್ ಅ ಕ್ಯಾಶ್ ಮಾರ್ಕೆಟ್ ಅಲ್ಲಿ ಏನಾದ್ರು in case hold and cash and carry ಮಾಡ್ತೀನಿ ಅಂದ್ರೆ it's of course market thinking about nine ninety or thousand level ನಿಮಗೆ ಟಾರ್ಗೆಟ್ ಕೂಡ ಸಾಧ್ಯತೆ ಇದೆ. ಅಂಡ್ ಇದ್ರ ಒಳಗಡೆ ರಿಸಲ್ಟ್ ಎಕ್ಸ್ಪೆಕ್ಟೇಷನ್ ಪಾಯಿಂಟ್ಸ್ ನಡೀತಾ ಇದೆ. Yes, of course market is a news, it can try foot for. And ಇನ್ನೊಂದೇನಪ್ಪಾ ಅಂದ್ರೆ ಇಂಪಾರ್ಟೆಂಟ್ ಮಾರ್ಕೆಟ್ ಅಲ್ಲಿ ನಡೀತಾ ಇರುವ ನ್ಯೂಸ್ ನಡೀತಾ ಇದೆ, ಟಿ ಸಿ ಎಸ್ ಅಲ್ಲಿ ಲೇ ಆಫ್ ಗಳ ಕಥೆ ನಡೀತಾ ಇದೆ. ಅಂಡ್ ಆಬ್ವಿಯಸ್ಲಿ ಮಾರ್ಕೆಟ್ ಕೂಡ ಅಲ್ಲಿ ಇದು ಇಂಪಾರ್ಟೆಂಟ್ ಹೆವಿಲಿ ವೀಕ್ ಆಗಿ ಕುತ್ಕೊಂಡಿದೆ. ಅಂಡ್ ಈ ಲೆವೆಲ್ ಏನ್ ಡ್ರಾ ಮಾಡಿದೆಲ್ಲ ನಿಮ್ಗೆ ಕಾಣ್ತಾ ಇದೆ. ಓಕೆ, ಇದು multi year, I repeat, multi year support ನ ಬ್ರೇಕ್ ಡೌನ್ ಮಾಡ್ಕೊಂಡಿದೆ. ಅಂಡ್ ಇನ್ನೊಂದು ಲೆವೆಲ್ ಇದೆ, ಅದನ್ನು ಕೂಡ ಮಾರ್ಕೆಟ್ ಫೇಲ್ ಮಾಡ್ಕೊಂಡಿದೆ ಎರಡ್ ಸಾವಿರದ ಒಂಬೈನೂರು. ಸೊ ಇದನ್ನ ಮಾರ್ಕೆಟ್ ಫೇಲ್ಯೂರ್ ನೋಡಿದ್ರೆ market can even slip to two thousand six hundred ಕತೆ ಕಾಣ್ತಾ ಇದೆ. ಸೊ ನಾನು ಹೋಲ್ಡಿಂಗ್ ಮಾಡಿ ಇಟ್ಕೊಂಡಿದ್ದೀನಿ ಏನು ಅಂತ ಕ್ವೆಶನ್ ಮಾಡ್ತಾ ಇದ್ರೆ ತಿಳ್ಕೊಳ್ಳಿ, this is a complete failure in the T C S side here. So break down ಆಗಿದ್ದು ಲೋವರ್ ಆಗಿ ಕೂಡ ಕಾಣಿಸುವ ಸಾಧ್ಯತೆ ಇದೆ. ಎರಡ್ ಸಾವಿರದ ಎಂಟುನೂರ ಎಂಬತ್ತರ ಹತ್ರ ಕೆಳಗಡೆ ಏನಾದ್ರು ಫೇಲ್ ಆದ್ರೆ it's a fail to down side ಅಂತ ತಿಳ್ಕೊಳ್ಳಿ. ಓಕೆ, ಕೆಳಗಡೆ ಹೋಗೋ ಸಾಧ್ಯತೆ ಹೆವಿ ಇದೆ in T C S because huge amount of news also running here. So Hindalco ನೋಡ್ಕೊಳ್ತೀರಿ, ಏನಾಗಪ್ಪ ಅಂದ್ರೆ ಇದು ಹೆವಿ ಬ್ರೇಕ್ಔಟ್ ಆಗಿದೆ ಅಂಡ್ ಕಂಟಿನ್ಯೂ ಸಖತ್ತಾಗಿದೆ, ಆಲ್ ಟೈಮ್ ಹೈ ಹೋಗಿದ್ದು. Chance of any pull back, I repeat here, cash market ಅಲ್ಲಿ ತಗೊಳ್ತಿದ್ದ ನೋಡ್ಕೊಳ್ಳಿ ಯಾವ ರೀತಿ ಇಲ್ಲಿ ಹೋಲ್ಡ್ ಮಾಡಿ ಹೋಲ್ಡ್ ಮಾಡಿ ಮೇಲ್ಗಡೆ ಹೋಗಿದಲ್ಲ. In case any pull backs for a cash holding ಅಥವಾ ಸ್ವಿಂಗ್ ಟ್ರೇಡಿಂಗ್ ಮಾಡ್ಲಿಕ್ಕೆ ಇದೊಂದು ಕೂಡ ಅವಕಾಶ ಚೆನ್ನಾಗಿದೆ. ಓಕೆ, let us C ನಾವು ಯುನೈಟೆಡ್ ಸ್ಪಿರಿಟ್ಸ್. ಯುನೈಟೆಡ್ ಸ್ಪಿರಿಟ್ಸ್ ಏನಾಗ್ತಾ ಇದೆ? So let see here, major resistance ಹತ್ರ ಬಂದು ನಿಂತ್ಕೊಂಡ್ರೆ ನಿಮ್ ಕಣ್ಣಿಗೂ ಕಾಣುತ್ತೆ. ಓಕೆ, ಹದಿಮೂರ್ ನೂರ ಅರವತ್ತರ ಮೇಲ್ಗಡೆ ಹೈಯರ್ ಲೋ ಆದ್ರೆ ಮೇಲ್ಗಡೆ ಹೋಗ್ತಾ ಇದ್ರೆ swing target here fourteen fifty to fifteen hundred ಬರುವ ಸಾಧ್ಯತೆ ಕಾಣುತ್ತೆ. Let see whether it's work or not ಅಂತೇಳಿ. ಅಂಡ್ ಈವನ್ ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಕಾಣ್ತಾ ಇರೋದು ಬಜಾಜ್ ಆಟೋ. ಯಾಕೆ ಸರ್ ಇನ್ ಬೇಕಾದಂಗೆ ನೀವು ಥಿಂಕ್ ಮಾಡ್ತೀರಾ? ಹಂಗೇನಿಲ್ಲ. ಲುಕ್ here, ಎಲ್ಲ ಡ್ರಾಯಿಂಗ್ ತೆಗೆದಾಕ್ತೀನಿ, ಪ್ಲಾನಿಂಗ್ ಶುರು. So look at here, major level that's here, ಹೌದಾ? ಓಕೆ, ಅದ್ರ ಜೊತೆಗೆ important major resistance line here.
ಓಕೆ, ಸೊ ಇವೆರಡು ಮಾರ್ಕ್ ಮಾಡಿದೀವಿ, ಸೂಪರ್. ಈಗ ನಾಳೆ ನಿಮಗೆ ಹೆಂಗಿದ್ರು ಹ್ಯಾಮರ್ ಪ್ಯಾಟರ್ನ್ ಕಾಣುತ್ತಾ ಇದೆ, ಚೆನ್ನಾಗಿರೋ ವಾಲ್ಯೂಮ್ ಬಂದಂಗೆ ಕಾಣುತ್ತೆ. ಹೈ ಬ್ರೇಕ್ ಆದ್ರೆ ಟಾರ್ಗೆಟ್ ಮಾಡ್ತೀರಿ ಎಂಟ್ ಸಾವಿರ ಎಂಟುನೂರು ಅಂಡ್ ಮೇಲಿನ ಲೆವೆಲ್. ಈ ರೀತಿ ಥಿಂಕ್ ಮಾಡಿ ಸ್ಟಾಕ್ಗಳನ್ನ ಚೆಕ್ ಮಾಡ್ಕೊಳ್ಳಿ, ಟ್ರೇಡ್ಗಳು ಈಸಿ ಆಗತ್ತೆ. Let's go to the Reliance here, because ಇದು ನಿಫ್ಟಿ ಒಳಗಡೆ ರೋಲ್ ಪ್ಲೇ ಮಾಡುತ್ತೆ ಚೆನ್ನಾಗಿರುವ ಸಿಸ್ಟಮ್ಗೋಸ್ಕರ. ಸೊ ಇಂಪಾರ್ಟೆಂಟ್ ಡ್ರಾಯಿಂಗ್ಸ್ ನ ಹಾಕ್ತೀನಿ ನಿಮ್ ಮುಂದೆ, ಗೊತ್ತಾಗ್ಲಿ. ಸೊ ಮೇಜರ್ ಲೆವೆಲ್ ಸಪೋರ್ಟ್ ಹತ್ರ ಎಲ್ಲಿದೆಯಪ್ಪ? ಓಕೆ, ಹದಿಮೂರ್ ನೂರ ಅರವತ್ತಿದೆ. ಸೊ ಮಾರ್ಕೆಟ್ ಟೆಕ್ನಿಕಲಿ ವೀಕ್ ಇದೆ, ಬಟ್ ಸ್ಟಿಲ್ ಇನ್ ಕೇಸ್ ಏನಾದ್ರು ನಾಳೆ ಹದಿಮೂರ್ ನೂರ ಅರವತ್ತರ ಕೆಳಗಡೆ ಫೇಲ್ ಆಗ್ತಾ ಇದ್ರೆ it's a complete failure. ಯಾಕೆ ಸರ್ ಹಂಗೆ ಯಾಕೆ ಅಂತಿದ್ದೀರಿ ಅಂತಂದ್ರೆ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ನಿಮಗೆ ಬರ್ತಾ ಇರೋದೇ ಹನ್ನೆ ಹದಿಮೂರ್ ನೂರ ಇಪ್ಪತ್ತರ ಹತ್ರ ಹತ್ರ. ಓಕೆ, ಹಿಸ್ಟಾರಿಕಲ್ ಲೆವೆಲ್ ಇದೆ. ಬೇಕಾದ್ರೆ ಒಂದು ಕೆಲಸ ಮಾಡಿ, ಇದನ್ನ ಎಕ್ಸ್ಟೆಂಟ್ ಲೆಫ್ಟ್ ಸೈಡ್ ಹಾಕೊಂಡು ನೋಡ್ಕೊಳ್ಳಿ. ಮಾರ್ಕೆಟ್ ಇಲ್ಲಿ ಪ್ರೈಸ್ ಆಕ್ಷನ್ ಹಿಸ್ಟ್ರಿನ ಶೋಕಾಸ್ ಮಾಡಿ, rejection hold reject like hold break down ಆದ್ಮೇಲೆ ಮಾರ್ಕೆಟ್ ಸಿಕ್ಕಾಪಟ್ಟೆ ಬಿದ್ದು ಬ್ರೇಕ್ಔಟ್ ಆದ್ಮೇಲೆ ಮೇಲ್ಗಡೆ ಹೋಗಿದೆ. ಅಂಡ್ ಇವಾಗ ನಾಳೆ ಕಂಪ್ಲೀಟ್ ರೆಡ್ ಕ್ಯಾಂಡಲ್ ಆದ್ರೆ ಹದಿಮೂರು ನೂರ ಇಪ್ಪತ್ತನ್ನ ನೀವು ಟಾರ್ಗೆಟ್ ಮಾಡಬಹುದು ಇನ್ ಕೇಸ್ ಫ್ಯೂಚರ್ ನಲ್ಲಿ ರೈಟ್ ಅಥವಾ ಸೆಲ್ಲಿಂಗ್ ಮಾಡ್ತಾ ಮಾಡ್ತಾ. Okay, in case fundamental investing angle ಇಂದ ಥಿಂಕ್ ಮಾಡಿದ್ರೆ ಶ್ಯಾಮಾ ಮೆಟಾಲಿಕ್ಸ್ ಅಂತಿದೆ. ಶ್ಯಾಮ್ ಮೆಟಾಲಿಕ್ಸ್ ಇಲ್ಲಿ ನೋಡ್ಕೊಳ್ತೀರಿ, ಮಾರ್ಕೆಟ್ ಸ್ಟ್ರಕ್ಚರ್ಲಿ ಚೆನ್ನಾಗಿದ್ದು, look this proper structure and ಪ್ರತಿ ಸಲ ಹೈಯರ್ ಲೋ ಸ್ಟ್ರಕ್ಚರ್ ಮಾಡ್ತಾ ಇದ್ದು ಚೆನ್ನಾಗಿರುವ ವಾಲ್ಯೂಮ್ ನೇ ಕಾಣ್ತಾ ಇದೆ. Yes, it's a break thousand and above target ಕಾಣ್ತಾ ಇದೆ. ಇನ್ ಕೇಸ್ ಏನಾದ್ರು ಯಾರಿಗಾದ್ರು ಇಂಟ್ರೆಸ್ಟ್ ಇರಪ್ಪ ಕ್ಯಾಶ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀನಿ ಅಂದ್ರೆ ಥಿಂಕ್ ಮಾಡಿದ್ರೆ this is a proper ನಾವು ಇವನ್ because intra day ಒಳಗೆ ಕೂಡ ಮಾರ್ಕೆಟ್ ಬ್ರೇಕ್ಔಟ್ ಕಾಣ್ತಾ ಇದೆ. ಲುಕ್, ಹೌದಾ? ಸೊ ಡೇ ಆಂಗಲ್ ಇಂದ ಬ್ರೇಕ್ಔಟ್ ಆಗಿದೆ and chances of holding is very high. So chances of getting the market with the right condition is best here to go for investment in this stock. Okay, overall sector analysis ಮಾಡಬೇಕಾದ್ರೆ ಫಾರ್ಮಾಸ್ ಸ್ವಲ್ಪ ಪಾಸಿಟಿವ್ ಆಗಿ ಕ್ಲೋಸ್ ಆಗಿದೆ. ಎಫ್ ಎಂ ಸಿ ಸಿ ಕೂಡ ಪಾಸಿಟಿವ್ ಇದೆ, ನೋಡ್ಕೋತೀರಿ ಹ್ಯಾಮರ್ ತರ ಪ್ಯಾಟರ್ನ್ ಕಾಣ್ತಾ ಇದೆ. ಮೆಟಲ್ಸ್ ಕೂಡ ಪಾಸಿಟಿವ್ ಆಗಿ ಕಾಣ್ತಾ ಇದೆ. Reality sector just hold ಆಗಿ ಜಸ್ಟ್ ರಿವರ್ಸಲ್ ಪೊಸಿಷನ್ ಇದೆ ಕಾಣ್ತಾ ಇದೆ ನಿಮಗೆ ಇಲ್ಲಿ. ಓಕೆ, ಅಂಡ್ ಆಟೋ ಸೆಕ್ಟರ್ ನೋಡ್ಕೋತೀರಿ, ಲೈಟ್ ಆಗಿದ್ರು ಕೂಡ ನೆಗೆಟಿವ್, ಜಸ್ಟ್ ಹೋಲ್ಡಿಂಗ್ ಅಂತ ನಡೀತಾ ಇದೆ. Consumption also, I Ts also slightly hold ಮಾಡ್ತಾ ಇದೆ. And even energy special, okay, all at all looking like market might be holding positive ಅನ್ನುವ ಶೋಕಾಸ್ನ ಜಾಸ್ತಿ ಮಾಡ್ತಾ ಇದೆ. ಎಸ್, ಅಫ್ಕೋರ್ಸ್ ಮಾರ್ಕೆಟ್ ಅಂದ್ರೆ ನಿಫ್ಟಿನಲ್ಲಿ ಪಾಸಿಟಿವ್ ಅಂತ ಶೋಕಾಸ್ ಮಾಡ್ತಾ ಇದೆ. ಇದು ಇನ್ ಕೇಸ್ ಇಪ್ಪತ್ತೈದು ಸಾವಿರ ಬರುತ್ತಾ ಅಥವಾ ಅದಕ್ಕಿಂತ ಮೇಲ್ಗಡೆ ಹೋಗುತ್ತಾ ಅನ್ನೋದೇ ಇಂಪಾರ್ಟೆಂಟ್ ಫ್ಯಾಕ್ಟ್ ಆಗಿದೆ. Trade it properly because market ಈಗ ಟರ್ನ್ ಪಾಸಿಟಿವ್ ಅಥವಾ ಪಾಸಿಟಿವ್ ಹೋಲ್ಡ್ ಮಾಡುವ ಸಾಧ್ಯತೆ ಇದೆ ಈ ವಾರ. So take care positions easily here. Anyway, so definitely changes ಇರುತ್ತೆ, ಇದೇನು ವೇದವಾಕ್ಯ ತರ ಏನಿಲ್ಲ, because market is a dynamic and ನಾವು ಕೂಡ ಅದ್ರ ಪ್ರಕಾರ ಚೇಂಜ್ ಆಗ್ಬೇಕಾಗಿರುತ್ತೆ. ಅದನ್ನ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಕೆಳಗಡೆ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಅಪ್ಡೇಟ್ ಮಾಡೇ ಮಾಡ್ತೀನಿ. ನಿಮಗೆ ಡೌಟ್ಸ್ ಬಂದ್ರೆ regarding anything about a stock ಅಥವಾ ನಮ್ಮ ಅನಾಲಿಸಿಸ್ ವರೆಗೆ ನೀವು ಕಮೆಂಟ್ ಅಲ್ಲಿ ಹಾಕ್ತೀರಿ, ನೀಟಾಗಿ ಏನ್ ಕ್ವೆಶನ್ ಅದ ಅಂತೇಳಿ ಅದನ್ನ ಆನ್ಸರ್ ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಇವನ್ Watsup ಕೂಡ ಮಾಡ್ಬೋದು, ಕಾಲ್ ಕೂಡ ಮಾಡಿ ನಿಮ್ಮ ಡೌಟ್ಸ್ ಗಳನ್ನ ಕ್ಲಾರಿಫೈ ಮಾಡ್ಕೊಳ್ತೀರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.